ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ದಾನ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ದಾನವನ್ನು ಕುರಿತು ಲಿಂಗೈಕ್ಯ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾದ ಒಂದು ವಚನವನ್ನು ಬರೆದಿದ್ದಾರೆ. ಷೋಡಶ ಮಹಾದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠವಾಗಿದೆ. ಅನ್ನಂ ಬ್ರಹ್ಮೇತಿ ಗೀಯತೆ ಅಂತ ಹೇಳಿ ಶಾಸ್ತ್ರಗಳೊಳಗೆ ಬರೀತಾರ. ಅದಕ್ಕೆ ಹದಿನಾರು ಥರದ ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂತಂದ್ರೆ ಅನ್ನದಾನ ಅಂತ ಹೇಳಿ ಕರೀತಾರ. ಅದಕ್ಕೆ ಅನ್ನಂ ಬ್ರಹ್ಮೇತಿ ಗೀಯತೆ, ಅನ್ನಕ್ಕೆ ಬ್ರಹ್ಮ ಅಂತೇಳಿ ಕರೆದ್ರು. ಬ್ರಹ್ಮ ಅಂತಂದ್ರೆ ಯಾವುದು ನಮಗ ಮೋಕ್ಷವನ್ನ ಪ್ರತಿಪಾದನೆ ಮಾಡ್ತತಲ್ಲ, ನಮಗ ಮೋಕ್ಷವನ್ನ ಒದಗಿಸಿ ಕೊಡ್ತತಲ್ಲ, ಅದಕ್ಕೆ ಪರಬ್ರಹ್ಮ ಚೈತನ್ಯ ವಸ್ತು ಅಂತ ಹೇಳಿ ಕರೆದ್ರು. ಅದು ಪರಮಾತ್ಮನ ಸ್ವರೂಪ ಅಂತ ಹೇಳಿ ಕರೆದ್ರು. ಅಂತಹ ಶಕ್ತಿಯನ್ನ ಪರಮಾತ್ಮ ಆ ಅನ್ನದೊಳಗೆ ಕೊಟ್ಟಾನ ಅಂತ ಹೇಳಿ ಬರೀತಾರ. ಹೀಗೆಂದು ಶ್ರುತಿವಚನವು ಸಾರುವುದರಿಂದ ಅನ್ನವನ್ನು ನೀಡುವುದಾಗಲಿ ಉಣ್ಣುವುದಾಗಲಿ ಚಲ್ಲದಿರುವುದೇ ಪುಣ್ಯವು. ಅದಕ್ಕೆ ಅನ್ನದಾನ ಮಾಡಿರ್ತಾರಲ್ಲ, ಆ ಮಾಡಿದಂಥ ಅನ್ನದಾನವನ್ನು ನಾವು ಹೆಂಗೆ ಬಳಸ್ಕೋಬೇಕು ಅಂತಂದ್ರೆ, ಅನ್ನವನ್ನು ನೀಡುವಾಗ ಆಗಲಿ ಉಣ್ಣುವಾಗ ಆಗಲಿ ಅದನ್ನ ಚಲ್ಲದಂಗ ಬಳಸಿದ್ರೆ ಮಾತ್ರ ನಮಗ ಪುಣ್ಯ ಬರ್ತತಿ. ಇಲ್ಲ ಅಂದ್ರ ಸರ್ವಜೀವರುಳು ಶಿವನಿರುವನೆಂದರಿದು ಜೀವತೃಪ್ತಿಯೇ ಶಿವತೃಪ್ತಿಯೆಂದರಿದು. ಅದಕ್ಕೆ ಪ್ರತಿಯೊಬ್ಬರ ಒಂದು ಜೀವದೊಳಗ, ಪ್ರತಿಯೊಬ್ಬರ ದೇಹದೊಳಗ ಆ ಹೊಟ್ಟೆಯೊಳಗೆ ಯಾರು ವಾಸ ಮಾಡ್ತಾರಂತಂದ್ರ ಜ ಪರಮಾತ್ಮ ವಾಸ ಮಾಡ್ತಾನ. ಜಠರ ಅಗ್ನಿಯ ರೂಪದೊಳಗ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಪರಮಾತ್ಮ ಮನುಷ್ಯನ ಹೊಟ್ಟೆಯೊಳಗ ಅಗ್ನಿಯ ರೂಪದೊಳಗ ಏನು ಮಾಡ್ತಾನಂದ್ರ ವೈಶ್ವಾನರ ರೂಪದೊಳಗ ಅಲ್ಲಿ ಪರಮಾತ್ಮ ವಾಸ ಮಾಡ್ತಿರ್ತಾನ. ಆದ್ದರಿಂದ ಹಸಿದವರಿಗೆ ಅನ್ನವನ್ನ ನೀಡಿದಾಗ ಅದು ಜೀವ ತೃಪ್ತಿಯ ಜೊತೆಗೆ ಶಿವನ ತೃಪ್ತಿಯು ಸಹಿತ ಆಗ್ತತಿ ಅಂತಕ್ಕಂಥದ್ದನ್ನ ಶಾಸ್ತ್ರಗಳು ಸಾರಿ ಸಾರಿ ಹೇಳ್ಕೊಂತ ಬಂದಾವ್. ಆದ್ದರಿಂದ ಶಿವ ಜೀವ ತೃಪ್ತಿಯೇ ಶಿವತೃಪ್ತಿ ಅಂದರಿದು ಮಾಡುವ ಅನ್ನದಾನವೇ ಮಹಾದಾನ ಅಂತ ಹೇಳಿ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾದ ವಚನವನ್ನ ಬರೆದ್ರು. ಈ ಮಹಾದಾನಿಯ ಸಂಕಲ್ಪವೆಲ್ಲವೂ ಈಡೇರುವುದು ಸಟೆಯಲ್ಲವಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿ ಬರೀತಾರ. ಅದಕ್ಕ ಇಂತಹ ಅನ್ನದಾನವನ್ನ ಮಾಡಿರ್ತಕ್ಕಂಥ ಆ ಅನ್ನದಾನಿಯ ಆಸೆಯೆಲ್ಲ ಏನಕ್ಕತಂದ್ರ ಸುಳ್ಳು ಆಗದಂಗ ಈಡೇರ್ತತಿ, ಸುಳ್ಳು ಆಗದಂಗ ಈಡೇರ್ತತಿ, ಇದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾದ ವಚನವನ್ನ ಬರೆದಾರ. ಅದಕ್ಕ ಭೂದಾನ, ಗೋದಾನ, ಸುವರ್ಣದಾನ, ಗೋದಾನ, ಶಿಶುದಾನ ಇವೆಲ್ಲ ದಾನಗಳು ಬರ್ತಾವಲ್ಲ, ಆ ಎಲ್ಲ ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಯಾವುದು ಅಂತಂದ್ರೆ ಅನ್ನದಾನ. ಅದಕ್ಕೆ ಬ್ರಹ್ಮ ಅಂತ ಕರೆದ್ರು. ಬ್ರಹ್ಮ ಅಂತಂದ್ರ ನಮಗ ಮೋಕ್ಷವನ್ನ ಕೊಡುವಂಥದ್ದು. ಆದ್ದರಿಂದ ಪರಮಾತ್ಮ ಏನು ಮಾಡಿದ ಅಂದ್ರ ಆ ಮನುಷ್ಯನ ಋಣವನ್ನ ಅನ್ನದ ಮ್ಯಾಲ ಬರದ, ಮನುಷ್ಯನ ಋಣವನ್ನ ಅನ್ನದ ಮ್ಯಾಲ ಬರದ, ನೀರಿನ ಮ್ಯಾಲ ಬರದ, ಭೂಮಿಯ ಮ್ಯಾಲ ಬರದ. ಅದಕ್ಕೆ ಆ ಮನುಷ್ಯನ ಒಂದು ಅನ್ನದ ಋಣ ತೀರ್ತು ಅಂತಂದ್ರ, ಭೂಮಿಯ ಋಣ ತೀರ್ತು ಅಂತಂದ್ರ, ನೀರಿನ ಋಣ ತೀರ್ತು ಅಂತಂದ್ರ ಒಂದು ಕ್ಷಣವೂ ಸಹಿತ ಪ ಪರಮಾತ್ಮ ನಮಗ ಇಲ್ಲಿ ಬದುಕಲಿಕ್ಕೆ ಬಿಡುವುದಿಲ್ಲ ಅಂತಕ್ಕಂಥದ್ದು. ಆದ್ದರಿಂದ ಬಹಳಷ್ಟು ಜನರು ಏನ್ ಮಾಡ್ತಾರಂದ್ರ ಸದಾವಕಾಲ ಅನ್ನವನ್ನು ಊಟ ಮಾಡ್ತಿರ್ತಾರ. ಅಂತಹ ಜನರು ಏನ್ ಮಾಡ್ಬೇಕಂದ್ರ ಅನ್ನವನ್ನ ನೋಡಿ ಉಣಬೇಕು ಅಂತಂತಕ್ಕಂಥದ್ದು. ಅನ್ನದಿಂದ ಬಹಳಷ್ಟು ರೋಗಗಳು ಉತ್ಪತ್ತಿ ಆಗ್ತಾವ. ಯಾಕಂತಂದ್ರ ಅದನ್ನ ಉಣ್ಣುವಂತಹ ಒಂದು ಪದ್ಧತಿಗಳು ಸಹಿತ ಕ್ರಮಗಳು ಅದಾವ. ಅದೇ ರೀತಿಯೊಳಗ ನಾವು ಅನ್ನವನ್ನು ಸೇವನೆ ಮಾಡಿದ್ರೆ ಮಾತ್ರ ನಮಗ ಒಳ್ಳೆಯದಾಗ್ತತಿ ಹೊರತು ಇಲ್ಲ ಅಂದ್ರೆ ನಮಗ ಕೇಡು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು. ಅದಕ್ಕ ಆ ಹರಿ ದಿವಸದೊಳಗ ಅನ್ನವನ್ನು ಉಂಡ್ರ ಬಹಳಷ್ಟು ತೊಂದರೆ ಆಗ್ತತಿ. ಏಕಾದಶಿ ತಿಥಿಯ ದಿವಸ ಅನ್ನವನ್ನು ಸೇವನೆ ಮಾಡಿದ್ರ ಸುಮಾರು ಅರವತ್ತು ರೋಗಗಳು ಬರ್ತಾವಂತ ಹೇಳಿ ಶಾಸ್ತ್ರದೊಳಗ ಉಲ್ಲೇಖ ಅದಾವ. ಆದ್ದರಿಂದ ಆ ಹರಿದಿನವನ್ನ ಬಿಟ್ಟು ಉಳಿದ ದಿನದೊಳಗ ಅನ್ನವನ್ನ ಸೇವನೆ ಮಾಡಿದ್ರ ಆರೋಗ್ಯ ಎಂದೂ ಸಹಿತ ಹದಗೆಡುವುದಿಲ್ಲ ಅಂತಕ್ಕಂಥದ್ದನ್ನು ಸಹಿತ ಸಿದ್ಧಾಂತಗಳು ಬರೆದುಕೊಂಡು ಬರುವಂಥವಾಗ್ಯಾವ. ಆದ್ದರಿಂದ ಇಂತಹ ಅನ್ನದಾನವನ್ನು ಮಾಡಿರ್ತಕ್ಕಂಥ ಆ ಮನುಷ್ಯ ತಾನು ಆಸೆ ಪಟ್ಟಂಥ ಎಲ್ಲ ಆಸೆಗಳು ಈಡೇರ್ತಾವ ಅಂತಕ್ಕಂಥ ಒಂದು ಅನ್ನದಾನದ ಮಹಿಮೆಯನ್ನ ಸದಾವಕಾಲ ನಮಗ ನಿಮಗಷ್ಟೇ ಅಲ್ಲ, ಈ ಪ್ರತಿಯೊಬ್ಬ ಜೀವಿಯೂ ಸಹಿತ ಯಾರಿಗೆ ಆ ಒಂದು ಒಂದು ತುತ್ತು ಅನ್ನವನ್ನು ಮತ್ತೊಬ್ಬರಿಗೆ ಕೊಡ್ತಕ್ಕಂಥ ಗುಣ ಇರ್ತತಿಲ್ಲ, ಅವರು ಜೀವನದೊಳಗ ಬಹಳಷ್ಟು ಉನ್ನತವಾದ ಸ್ಥಾನವನ್ನ ಏರ್ತಾರ. ಅವರಿಗೆ ಪರಮಾತ್ಮನ ಆಶೀರ್ವಾದ ಸದಾವಕಾಲ ಇರ್ತತಿ, ಇದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.